ಅತ್ಯಂತ ಸಂಪತ್ತು ಭರಿತವಾದಂತಹ ರಾಜ್ಯ ಇದು. ಬೇರೆ ದೇಶದ ಯಾವುದೇ ರಾಜ್ಯಗಳ ಹೋಲಿಕೆ ಮಾಡಿದ್ರೆ ಅತ್ಯಂತ ಸಂಪತ್ತು ಭರಿತವಾದಂತಹ ರಾಜ್ಯ ಇದು. ಇವತ್ತು ನೋಡಿ, ಮೂರು ರೂಪಾಯಿ ಮೂರುವರೆ ರೂಪಾಯಿ ಡೀಸೆಲ್ ಪೆಟ್ರೋಲ್ ಬೆಲೆ ಮತ್ತೆ ಏರಿಕೆ ಮಾಡ್ಕೊಂಡು ಅದಕ್ಕೆ ಸಮಜಾಯಿಷಿ ಹೇಳ್ತಾರೆ. ಪಾಪ ಮಾಧ್ಯಮದ ಸ್ನೇಹಿತರಿಗೆ ಒಂದು ಮಾತು ಹೇಳ್ತೇನೆ, ಕುಮಾರಸ್ವಾಮಿ ಕಾಲದಲ್ಲೂ ಅದೆಷ್ಟು ಇಪ್ಪತ್ತೈದು ಪರ್ಸೆಂಟ್ ಇಪ್ಪತ್ತಾರು ಪರ್ಸೆಂಟ್ ಏರಿಕೆ ಮಾಡಿಬಿಟ್ಟಿದ್ದ ಅಂತ ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಹೇಳಿದ್ದಾರೆ ನೋಡೋದು. ಇದು ಸುಳ್ಳು ಹೇಳೋದು ಒಂದು ಇತಿಮಿತಿ ಇರಬೇಕು. ಎಸ್, ನನ್ನ ರಾಜ್ಯದ ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಸ್ವಲ್ಪ ನಾನು ಹಣ ಸಂಗ್ರಹ ಮಾಡಬೇಕಾಗಿತ್ತಲ್ಲ, ಈ ರೀತಿ ನಾನು ಜನಗಳ ಜೋಬಿಗೆ ಕೈ ಹಾಕಿರಲಿಲ್ಲ. ನಾನು ಪೆಟ್ರೋಲ್ನ ಸೆಸ್ ಅನ್ನ ಸ್ವಲ್ಪ ಜಾಸ್ತಿ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೆ, ಆದ್ರೆ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ತೆಗೆದು ನೋಡಿ ರೆಕಾರ್ಡ್ ನಮ್ಮ ಮುಖ್ಯಮಂತ್ರಿಗಳೇ, ಕುಮಾರಸ್ವಾಮಿ ಕಾಲದಲ್ಲೂ ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದ್ರು ಅಂತ ಏನ್ ಹೇಳಿದ್ರಿ, ಅವತ್ತು ನಾನು ರೈತರ ಸಾಲ ಮನ್ನಾ ಮಾಡಲಿಕ್ಕೆ ಹಣ ಹೊಂದಿಸ್ಲಿಕ್ಕೆ ಒಂದು ಎಪ್ಪತ್ತೈದು ಪೈಸೆ ಒಂದು ರೂಪಾಯಿ ಜಾಸ್ತಿ ಮಾಡ್ಲಿಕ್ಕೆ ಹೋದಾಗ ಅದನ್ನ ಕಾರ್ಯರೂಪಕ್ಕೆ ತರಕ್ಕಾಗಲಿಲ್ಲ. ಆ ಕಾರ್ಯರೂಪಕ್ಕೆ ತಂದು ನಾನು ರೈತರ ಸಾಲ ಮನ್ನಾ ಮಾಡಿದ್ದಲ್ಲ. ಅದು ಹೇಳಕ್ಕೂ ಸುಳ್ಳು ಹೇಳಕ್ಕೂ ಒಂದು ಇತಿಮಿತಿ ಇರಲಿ. ನಾನು ಎಂದೂ ಸಹ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದಾಗಲೂ ಜನಗಳ ಮೇಲೆ ತೆರಿಗೆ ಹೊರಿಸಿ ಹೆಚ್ಚಿನ ಹೊರೆಯನ್ನು ನಿಮ್ಮ ಮೇಲೆ ಹೊರಿಸಲಿಲ್ಲ. ನಾನು ಲಾಟರಿ ನಿಷೇಧ ಮಾಡಿದೆ. ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು ಹೋದ ಕಡೆ ಎಲ್ಲ ಸಾರಾಯಿ ನಿಲ್ಲಿಸು ಅಂದ್ರೆ, ಸಾರಾಯಿ ರಾಜ್ಯದಲ್ಲಿ ಉತ್ಪಾದನೆ ಮಾಡ್ತಕ್ಕಂಥ ಸರ್ಕಾರ ಖಜಾನೆ ತುಂಬಿಸ್ತಕ್ಕಂಥ ಒಂದು ಇಲಾಖೆ ಅದು. ನಮ್ಮ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರನ್ನು ನಾವು ಹಾಕೋದನ್ನು ನೋಡಿ ಸಾರಾಯಿಯನ್ನ ಈ ರಾಜ್ಯದಲ್ಲಿ ಸಂಪೂರ್ಣ ಬಂದ್ ಮಾಡಿದಂತ ನಿರ್ಧಾರ ಮಾಡಿದವನು ಈ ಕುಮಾರಸ್ವಾಮಿ. ಅದರಿಂದ ಇವತ್ತು ಯಾವ ರೀತಿಯಲ್ಲಿ ನಿಮ್ಮ ಈ ಒಂದು ಎಂತದು ನಿಮ್ಮ ಗ್ಯಾರಂಟಿ ಯೋಜನೆ, ಆ ಗ್ಯಾರಂಟಿ ಯೋಜನೆಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ದುಡ್ಡಿನ ಸಮಸ್ಯೆಗಳಿಗೆ ಪ್ರಾರಂಭ ಆಗಿದೆ. ಅದನ್ನೆಲ್ಲ ಮೊದಲೇ ಸರಿಯಾದ ರೀತಿ ಯಾವ ರೀತಿ ಮಾಡಲಿಕ್ಕೆ ಅವಕಾಶ ಅನ್ನೋದನ್ನ ತಿಳುವಳಿಕೆ ಮೂಡಿಸ್ಕೊಳ್ಳದೆ ಇವೆಲ್ಲ ಘೋಷಣೆ ಮಾಡಿ ಸರ್ಕಾರ ನಡೀಲಿಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿಗೆ ಬಂದು ನಿಂತಿದ್ದಾರೆ ಅವರು. ಅದರಿಂದ ಇವೆಲ್ಲ ಪ್ರಾಬ್ಲಮ್ ಶುರುವಾಗಿದೆ. ಆದ್ರೆ ಆ ಗ್ಯಾರಂಟಿ ಸ್ಕೀಮ್ ಏನಿದೆ ಅದು ಕೊಟ್ಟು ಸರ್ಕಾರ ನಡೆಸ್ಬೋದು. ನಾನು ಕೊಟ್ಟಿದ್ದ ತಪ್ಪು ಅಂತ ಈ ಕ್ಷಣದೊಳಗೆ ಎಲ್ಲೂ ಹೇಳಿಲ್ಲ ನಾನು. ಈ ಐದು ಗ್ಯಾರಂಟಿಯನ್ನ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿದ ದಿವಸದಿಂದ ನೀವು ಕೊಟ್ಟಿದ್ದ ತಪ್ಪು ಅಂತ ನಾನು ಈ ಕ್ಷಣದೊಳಗೆ ಎಲ್ಲೂ ಹೇಳಿಲ್ಲ. ನೀವು ಕೊಟ್ಟಿದ್ರಿಂದ ಸರ್ಕಾರದ ಖಜಾನೆ ಖಾಲಿ ಆಯ್ತು ಅಂತಲೂ ಹೇಳಿಲ್ಲ. ಹೆಂಗ್ ಖಾಲಿ ಆಯ್ತಾ ಇದೆ? ಒಂದು ಉದಾಹರಣೆ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮ, ಇಲ್ಲಿ ನಮ್ಮ ಎಸ್ ಟಿ ಸಮಾಜದ ಜನ ಯಾರು ನಾಯಕ ಸಮಾಜದವರು ಏನಾದ್ರು ಇದ್ರೆ ಏನೋ ಗೊತ್ತಿಲ್ಲ. ಇಲ್ಲಿ ಎಸ್ ಟಿ ನಿಗಮದಲ್ಲಿ ನೂರ ಎಂಬತ್ತು ಕೋಟಿ ಹಣವನ್ನ ಬಡವರಿಗೆ ಅವರ ಒಂದು ಬದುಕನ್ನ ಕಟ್ಟಲಿಕ್ಕೆ ನಾವೇನು ಪರಿಹಾರ ಕೊಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.